Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಒಂದು ದೋಸೆ ಮಾಡಿ ತೋರಿಸ್ತೇನೆ, ಹೈ ಕ್ಲಾಸ್ ದೋಸೆ. ನೆನೆಸೋದು ಬೇಡ, ಬೆಳಿಗ್ಗೆ ಗಡ್ಬಿಡಿಯಲ್ಲಿ ಪಟ್ಟ ಹರಿದ್ರೆ ಸರಿ, ದೋಸೆ ಮಾಡ್ರೆ ಸರಿ, ಕಣ್ಣು ಕಣ್ಣು ಒಳ್ಳೆ ಹೈ ಕ್ಲಾಸ್ ದೋಸೆ ಆಗುತ್ತೆ. ಅದಕ್ಕೀಗ ನಾನು ನೋಡಿ ಒಂದು ಕಪ್ಪು ರವೆ ಲಾಕ್ ಮಾಡಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ. ತಣದ ಮೇಲೆ ಹೀಗೆ ಒಂದು ಬೌಲ್ಗೆ ಹಾಕೊಂಬ. ನೋಡಿ, ಅದೇ ಕಪ್ಪಲ್ಲಿ ಒಂದು ಕಪ್ ಅವಲಕ್ಕಿ ಒಂಚೂರು ತೊಳ್ಕೊಂಡು ಲಾಯ್ಕ್ ಮಾಡಿ ಅದನ್ನು ಸಹ ಅದಕ್ಕೆ ಹಾಕಿ ಬಿಡುವ. ನೋಡಿ, ಇದನ್ನು ಸಹ ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಕಪ್ ಮೊಸರು ಹಾಕೊಂಬ. ನಾವು ಯಾವ ಕಪ್ಪಲ್ಲೆಲ್ಲ ಹಾಕೊಳ್ತೇವೋ ಅದೇ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕೊಂಡು ಬಿಡುವ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ಲಾಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಇದನ್ನೊಂದು 10 ನಿಮಿಷ ಮುಚ್ಚಿಟ್ಕೊಂಬ. ಒಂದು 10 ನಿಮಿಷ ನೆನೆಯೋದ್ರೊಳಗೆ ಒಂದು ದೋಸೆಗೆ ಒಂದು ಸ್ಪೆಷಲ್ ಚಟ್ನಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಒಂದು ಚಮಚ ಎಣ್ಣೆ ಹಾಕೊಂಡಿದೆ, ಉದ್ದಿನಬೇಳೆ, ಒಣಮೆಣಸು, ಒಂದು 4 ಬೆಳ್ಳುಳ್ಳಿ, ತುಂಡು ಶುಂಠಿ ಹಾಕೊಂಡಿದೆ, ಒಂಚೂರು ಬೇವಿನ ಎಲೆ, ಒಂಚೂರು ಫ್ರೈ ಆದ ಕೂಡಲೇ ನೋಡಿ ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಆಯಿತು. ಈಗ ಟೊಮೆಟೊ ಹಾಕೊಂಡ್ಬಿಡು. ಒಂದು 2 ಟೊಮೆಟೊ ಹಾಕೊಂಡಿದೆ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೂರೇ ಚೂರು ಹುಣಸೆ ಹುಳಿ ಹಾಕೊಂಡಿದೆ. ಒಂಚೂರು ನೀರು ಹಾಕ್ಕೊಂಡು ಚೂರು ಮುಚ್ಚಿಟ್ಕೊಂಡು ಬಿಡುವ. ಸ್ವಲ್ಪ ಸಾಫ್ಟ್ ಆದಮೇಲೆ ತೆಗೆಯುವ ಬಾಂಚಲ. ನೋಡಿ ಫ್ರೆಂಡ್ಸ್, ಟೊಮೆಟೊ ಬೇಯೋದ್ರೊಳಗೆ ನಾವು ಹಿಟ್ಟು ಎಂತ ಆಯ್ತು ನೋಡುವ ಈಗ. ಫ್ರೆಂಡ್ಸ್, ಈ ಹಿಟ್ಟು ಸರಿ ನೆಂದಿದೆ. ಈಗ ಒಂದ್ಸಲ ಮಿಕ್ಸಿಗೆ ಹಾಕ್ಕೊಂಡು ಬರ್ತಾ ಇದನ್ನು. ಫ್ರೆಂಡ್ಸ್, ವಾಪಸ್ ಹಾಕೊಂಬ ಪಾತ್ರಕ್ಕೆ. ಚೂರು ನೀರು, ಮಿಕ್ಸಿ ತೊಳೆದ ನೀರನ್ನು ಚೂರು ಹಾಕಂತೆ ಫ್ರೆಂಡ್ಸ್. ನೋಡಿ, ದೋಸೆ ಹಿಟ್ಟು ರೆಡಿಯಾಗಿದೆ. ಈಗ ಟೊಮೆಟೊ ಚಟ್ನಿ ಅಂತ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಟೊಮೆಟೊ ಎಲ್ಲ ಸಾಫ್ಟ್ ಆಯಿತು. ಇದನ್ನು ಸಹ ಒಂಚೂರು ತಣ್ಣದ ಕೂಡಲೇ ಮಿಕ್ಸಿಗೆ ಹಾಕೊಂಡು ಬರ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಚಟ್ನಿ ಇದಕ್ಕೆ ಹಾಕೊಂಡೆ, ಚೂರು ಎಣ್ಣೆ ಹಾಕೊಂಡಿದೆ, ಸಾಸಿವೆ, ಬೇವಿನ ಎಲೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಹುಟ್ಟೈತಲ್ಲ, ಚಟ್ನಿಗೆ ಹಾಕೊಂಡು ಬಿಡುವ. ಫ್ರೆಂಡ್ಸ್, ಹೊಯ್ಕೊಂಬ ದೋಸೆ.
ಫ್ರೆಂಡ್ಸ್, ಎಂತಾಯಿತು ಬೆಂತ ನೋಡುವ. ನೋಡಿ, ಎಷ್ಟು ಲಾಯಕ್ ಬೆಂದಿದೆ, ಹ್ಯಾಂಗೆ ಕಣ್ಣು ಕಣ್ಣು ಬೀಳ್ತಾಯಿತ್ತು ಕಾಣಿ. ತುಪ್ಪ ಬೇಡ, ಡ್ರೈ ದೋಸೆ ಸಹ ಪಸೆ ಎಲ್ಲ ತುಪ್ಪ ಹೆಚ್ಚು ಬೇಡ ಹೇಳುವವರು ಹಾಗೆ ಸಹ ತಿನ್ಬೋದು. ಇದಕ್ಕೊಂಚೂರು ತುಪ್ಪ ಹೋಯಿತು. ಫ್ರೆಂಡ್ಸ್, ಎಷ್ಟು ಲಾಯಕ್ ಬೆಂದಿದೆ ನೋಡಿ. ತಕೊಂಬ ನೋಡಿ friends, high class dosa ready ಆಗಿದೆ ನೋಡಿ. ನೆನೆಸೋದು ಬೇಡ, ಆಗಕ್ಕಾಗ ಅರಿವಿದೆ ಹೇಳಿ ಒಂದು ಸೋಡಾ ಹಾಕೋದು ಬೇಡ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ ದೋಸೆ ಅಂದರೆ ದೋಸೆ. ನೋಡಿ, ಈಗ ತುಪ್ಪ ಹಾಕಿ ತಿಂದರೆ ಅಂತೂ ಹೈ ಕ್ಲಾಸ್ ಆಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಕಣ್ಣು ಕಣ್ಣು ಬಿದ್ದು ನೋಡಿ. ಚಟ್ನಿ ಸಹ ಹಾಗೆ ಅಷ್ಟು ಲಾಯ್ಕ್ ಆಯ್ತು ಫ್ರೆಂಡ್ಸ್. ನೋಡಿ, ಭಾಳ ಲಾಯ್ಕ್ ಆಯಿತು. ಖಂಡಿತ ನೀವು ಸಹ ಟ್ರೈ ಮಾಡಿ. ಇಂಥ ದೋಸೆ ಆಗಕ್ಕಾಗ ಮಾಡೋದು ದೋಸೆ ಒಂಥರ ಟೇಸ್ಟು ಸಹ ಇರುತ್ತೆ ಅದು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.